ಬನಶಂಕರಿ ಸಾಮೂಹಿಕ ವೇದಿಕೆಯ ವತಿಯಿಂದ ನಾಗರಾಜ್ರವರಿಗೆ ಹಾಗೂ
ನಮ್ಮ ಮಾರ್ಗದರ್ಶಕರು, ಸದಾ ನಮಗೆ ಬೆಂತಟ್ಟುವಂತ ಒಬ್ಬ ಬೆಂಗಳೂರಲ್ಲಿ ರಾಜಕಾರಣಿ ಇದ್ದಾರೆ ಅಂತ ಹೇಳಿದ್ರೆ ಸಜ್ಜನಿಕೆಯ ನಗನಗುತ್ತಾ ಅವ್ರ ಮನೆಗೆ ಯಾರೇ ಹೋಗ್ಲಿ ಉಪಹಾರವನ್ನ ತೆಗೆದುಕೊಂಡೋಗಿ ಅಂತ ಫಸ್ಟ್ ಹೇಳೋದು ಅಂತ ಒಬ್ಬ ಮೂರನೇ ಬಾರಿ ಲೋಕಸಭಾ ಸದಸ್ಯರಾಗಿ, ಶಾಸಕರಾಗಿ
ಎಂಟು ಗಂಟೆಯಿಂದನೇ ಪ್ರಾರಂಭ ಆಗಿದೆ. ಈಗ ಬರ್ತಾ ಇರ್ತಕ್ಕಂಥ ಹುಡುಗವ್ರಿಗೂ ಐದು ನಿಮಿಷ ಪ್ರಸಾದ ತಗೊಂಬನ್ನಿ, ಪ್ರಸಾದ ತಗೊಂಬನ್ನಿ.
ನಮ್ಮ ಮಾರ್ಗದರ್ಶಕರು ಆದಂತ ಸನ್ಮಾನ್ಯ ಪಿ ಸಿ ಮೋಹನ್ ಅವರು ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಪಿ ಸಿ ಮೋಹನ್ ಅವರು ಬೇರೆ ಕಾರ್ಯಕ್ರಮ ಇರೋದ್ರಿಂದ ಅವರು ಬಂದಿದ್ದಾರೆ.
ಬಂದಿದ್ದೀವಿ ಅಂತ ಅಟೆಂಡೆನ್ಸ್ ಕೊಟ್ಬಿಟ್ಟು ಹೋಗಿ ಪ್ರಸಾದ ಸ್ವೀಕರಿಸಿ. ಅವರು ಬಂಧು ಬಳಗದವ್ರೆಲ್ರಿಗೂ ಕರ್ಕೊಂಡೋಗಿ ಅಲ್ಲೇನೆ ಅಲ್ಲೇ ಪ್ರಸಾದವನ್ನು ಸ್ವೀಕರಿಸಿ ಬರ್ಬೇಕು.
ಅವರಿಗೆ ವೇದಿಕೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ವೇದಿಕೆ ಪರವಾಗಿ ಮುತ್ತಪ್ಪ ಅವರು, ದಾಮೋದರ ನಾಯ್ಡು ಅವರಿಗೆ ಒಂದು ಗೌರವವನ್ನ ಅರ್ಪಣೆ ಮಾಡಬೇಕು ಅಂತೇಳಿ.
ಇವತ್ತಿನ ಈ ಕಾರ್ಯಕ್ರಮದ ಆಯೋಜಕರು ಆತ್ಮೀಯರಾದಂತಹ ಬಸವರಾಜ್ ಅವರೇ, ದಾಮೋದರ್ ನಾಯ್ಡು ಅವರೇ, ಮುತ್ತಪ್ಪನವರೇ ಹಾಗೂ ಸಂಘದ ಎಲ್ಲ ಆ, ಸದಸ್ಯರೇ, ತಮ್ಮೆಲ್ಲರಿಗೂ ಶುಭಾಶಯಗಳು. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬನಶಂಕರಿ ದೇವಸ್ಥಾನದಲ್ಲಿ ಈ ಒಂದು ಸಾಮೂಹಿಕ ವಿವಾಹ ನಡೀತಾ ಇದೆ. ನಾನು ಕೂಡ ಈ ಇಪ್ಪತ್ತೈದು ವರ್ಷದಲ್ಲಿ ಒಂದು ಎರಡು ಮೂರು ವರ್ಷ ಯಾವತ್ತೂ ಬರದೇ ಇರ್ಬೋದು, ಇಲ್ಲಾಂದ್ರೆ ಇಪ್ಪತ್ತೆರಡು ವರ್ಷ ನಾನು ಕಂಟಿನ್ಯೂಸ್ ಆಗಿ ಕೂಡ ನಾನು ಕೂಡ ಬಂದಿದ್ದೀನಿ. ನಾನು ಕೂಡ ನೋಡಿದೆ, ಬಹಳ ಚೆನ್ನಾಗಿ ಮಾಡ್ತೀರಿ. ಬೇರೆ ಬೇರೆ ಕಡೆ ಇವಾಗ ಸಾಮೂಹಿಕ ಮಾಡ ವಿವಾಹ ಮಾಡ್ಲಿಕ್ಕೂ ಇಲ್ಲಿ ಕೂಡ ಬಹಳ ಡಿಫರೆನ್ಸ್ ಇದೆ. ಯಾಕೆ ಅಂತ ಹೇಳಿದ್ರೆ ಇಪ್ಪತ್ತೈದು ವರ್ಷಗಳಿಂದ ಒಂದು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬಹಳ ವ್ಯವಸ್ಥಿತವಾಗಿ ಇಲ್ಲಿ ಒಂದು ಮಾಡ್ತಾರೆ. ಇದರೆಲ್ಲದಕ್ಕೂ ಜೊತೆಗೆ ಬನಶಂಕರಿ ತಾಯಿ ಏನಿದಾರೋ ಅವರ ಒಂದು ಸನ್ನಿಧಿಯಲ್ಲಾದ್ರೆ ಖಂಡಿತವಾಗ್ಲೂ ಕೂಡ ತಮ್ಮ ಮದುವೆ ಬಹಳ ಚೆನ್ನಾಗೂ ಇರ್ತದೆ ಅಂತ ಹೇಳಿ ಇವತ್ತು ತಮ್ಮೆಲ್ಲರಿಗೂ ಕೂಡ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಈ ಮದುವೆಯ ಸಾಮೂಹಿಕ ವಿವಾಹದ ಬಗ್ಗೆ ಅರ್ಥಪೂರ್ಣವಾಗಿ ಹೇಳಿ ನಮಗೆ ಮಾರ್ಗದರ್ಶನ ನೀಡಿ ಶುಭವನ್ನು ಕೊಡದಂತ ಸನ್ಮಾನ್ಯ ಪಿ ಸಿ ಮೋಹನ್ ಅವರಿಗೆ ನಿಮ್ಮೆಲ್ಲ.